ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮಿಯ ರೂಪವೆಂದು ಪೂಜಿಸಲಾಗುತ್ತದೆ. ತುಳಸಿ ಆಧ್ಯಾತ್ಮಿಕತೆಗೆ ಮಾತ್ರ ಅಲ್ಲ, ಅದರ ಔಷಧೀಯ ಗುಣಗಳಿಗೂ ಹೆಸರಾಗಿದೆ. ಕೆಲವರು ಇದನ್ನು ಭೂಮಿಯಲ್ಲಿ ಬೆಳೆಸಿದರೆ, ಕೆಲವರು ವಿವಿಧ ರೀತಿಯ ತುಳಸಿ ಕಟ್ಟೆಗಳಲ್ಲಿ ಬೆಳೆಸಿ ಪೂಜೆ ಮಾಡುತ್ತಾರೆ. ತುಳಸಿ ಗಿಡ ಹಸಿರಾಗಿದ್ದರೆ ಹಾಗೂ ಮನೆಯ ಹೊರಗಿನ ಆವರಣದಲ್ಲಿ ಹೆಚ್ಚು ಬೆಳೆದಿದ್ದರೆ ಆ ಕುಟುಂಬಕ್ಕೆ ದೇವರ ಅನುಗ್ರಹ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಅಲ್ಲದೆ ತುಳಸಿ ಹಸಿರಾಗಿದ್ದು ಸಮೃದ್ಧಿಯಾಗಿ ಬೆಳೆದರೆ ಆ ಮನೆಯಲ್ಲಿ ಹಣದ ಕೊರತೆ ಇರೋದಿಲ್ಲ, ನಕಾರಾತ್ಮಕ ಶಕ್ತಿಗೆ ಅವಕಾಶವೇ ಇಲ್ಲ ಎಂಬ ನಂಬಿಕೆ ಇದೆ. ಶಾಸ್ತ್ರಗಳ ಪ್ರಕಾರ ಒಂದು ವೇಳೆ ತುಳಸಿ ಗಿಡ ಒಣಗಿದರೆ, ನೀವು ಎಷ್ಟೇ ಪೋಷಿಸಿದರೂ ಅದು ಒಣಗುತ್ತಿದ್ದರೆ ಅಲ್ಲಿ ಏನೋ ಒಂದು ಸಮಸ್ಯೆ ಇದೆ ಎಂದರ್ಥ. ಅಲ್ಲದೆ ಇದು ಅಶುಭದ ಸಂಕೇತ. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಆರ್ಥಿಕ ಸಮಸ್ಯೆ ಉದ್ಭವಿಸಬಹುದು. ಹಾಗಿದ್ರೆ ತುಳಸಿ ಗಿಡಗಳು ಯಾವ ಕಾರಣಕ್ಕೆ ಒಣಗುತ್ತೆ, ಏನು ಕಾರಣಗಳಿರಬಹುದು ಎಂಬುದನ್ನು ತಿಳಿಯೋಣ ಬನ್ನಿ. ಹಸಿರು ತುಳಸಿ ಗಿಡವು ಹಠಾತ್ತನೆ ಒಣಗಿದರೆ, ಅಂದರೆ ಕಾರಣ ಇಲ್ಲದೇ ಚೆನ್ನಾಗಿದ್ದ ಒಂದು ಹಸಿರು ಸಸಿ ಇದ್ದಕ್ಕಿದ್ದಾಗೆ ಒಣಗಿದ್ರೆ ಅದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟಶಕ್ತಿಗಳ ಸಂಕೇತ ಎಂದು ಪರಿಗಣಿಸಬೇಕು. ಇದರ ಪರಿಣಾಮ ಕುಟುಂಬ ಸದಸ್ಯರ ಮೇಲೆ ಉಂಟಾಗಬಹುದು. ನಕಾರಾತ್ಮಕ ಭಾವನೆಗಳು, ಹಾಗೆ ಪರಿಹರಿಸಲಾಗದ ಒಂದಷ್ಟು ಸಮಸ್ಯೆಗಳು, ಹಾಗೆ ಕೆಲಸದಲ್ಲಿ ಅಡಚಣೆಗಳು ಮತ್ತು ಕುಟುಂಬದಲ್ಲಿ ಕಲಹ ಉಂಟಾಗುವ ಸಾಧ್ಯತೆ ಇರುತ್ತೆ. ಇನ್ನು ತುಳಸಿ ಗಿಡ ಒಣಗಲು ಇನ್ನೊಂದು ಕಾರಣ ಕೂಡ ಇದೆ. ಅದೇನೆಂದರೆ ಅದಕ್ಕೆ ನೀರು ಹಾಕದೆ ನಿರ್ಲಕ್ಷ್ಯ ಮಾಡೋದು. ತುಳಸಿಯನ್ನು ಸರಿಯಾದ ರೀತಿಯಲ್ಲಿ ಸಂರಕ್ಷಿಸದಿದ್ದರೆ ಅದರ ಪರಿಣಾಮ ಸಸ್ಯದ ಮೇಲೆ ಕಂಡುಬರುತ್ತದೆ. ನೀವು ಕುಟುಂಬದ ಜನರ ಬಗ್ಗೆ ಕಾಳಜಿ ವಹಿಸುವುದಿಲ್ಲ ಎಂದು ಇದು ತೋರಿಸುತ್ತದೆ. ಹೀಗೆ ಮಾಡಿದರೆ ಕುಟುಂಬದಲ್ಲಿ ಜಗಳ, ಮನಸ್ತಾಪ ಉಂಟಾಗುತ್ತವೆ. ಸಂಘರ್ಷದ ವಾತಾವರಣವಿರುವ ಮನೆಗೆ ಪ್ರವೇಶಿಸಲು ಲಕ್ಷ್ಮೀದೇವಿ ಎಂದಿಗೂ ಕೂಡ ಬಯಸೋದಿಲ್ಲ. ಇನ್ನು ಕೆಲವರು ಇದನ್ನು ಮೂಢನಂಬಿಕೆ ಅನ್ಬೋದು, ಆದರೆ ಇದು ಖಂಡಿತವಾಗಲೂ ಸತ್ಯ. ಕೆಲವರು ಮುಟ್ಟಿನ ಸಮಯದಲ್ಲಿ ಕೂಡ ತುಳಸಿಯನ್ನು ಸ್ಪರ್ಶಿಸ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಹೀಗೆ ಮಾಡಬಾರ್ದು. ಹಾಗೆ ಸ್ವಚ್ಛವಾದ ನೀರು ಹಾಕದೇ ಇರೋದು, ಉಳಿದ ಕಾಫಿ ಟೀ ವೇಸ್ಟನ್ನು ತುಳಸಿ ಗಿಡಕ್ಕೆ ಹಾಕೋದು ಮಾಡ್ತಾರೆ. ಆದರೆ ಈ ರೀತಿ ಮಾಡೋದು ಕೂಡ ತಪ್ಪು. ಇದರಿಂದ ಕೂಡ ಒಂದು ತುಳಸಿಗೆ ಒಂದು ಮೈಲಿಗೆಯನ್ನು ತಾಕಿ ತುಳಸಿ ಗಿಡ ಒಣಗುತ್ತೆ. ಹಾಗಾಗಿ ಈ ತಪ್ಪನ್ನು ನೀವು ಮಾಡಬೇಡಿ. ತುಳಸಿ ಗಿಡವು ಮನೆಯ ಸುತ್ತ ಧನಾತ್ಮಕ ಶಕ್ತಿ ಮತ್ತು ಶುದ್ಧತೆಯನ್ನು ಹರಡುತ್ತದೆ. ಈ ಸಸ್ಯವು ಒಣಗಲು ಪ್ರಾರಂಭಿಸಿದರೆ ಅದು ಮನೆಯಲ್ಲಿ ಯಾವುದೇ ಒಂದು ಸಕಾರಾತ್ಮಕತೆ ಇಲ್ಲ ಎಂಬ ಸಂಕೇತವೆಂದು ತೋರಿಸುತ್ತದೆ.
ತುಳಸಿ ಗಿಡ ಒಣಗಿದರೆ ಕುಟುಂಬದ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ ಇದ್ದಾಗ ಅಥವಾ ಹೆಚ್ಚಿನ ಒತ್ತಡ ಮತ್ತು ನಕಾರಾತ್ಮಕತೆಗೆ ಒಂದು ಕಾರಣ ಇದೆ ಎಂದು ಅರ್ಥ ಆಗುತ್ತೆ. ಬೇಕಿದ್ದರೆ ನೀವು ಇದನ್ನು ಮೂಢನಂಬಿಕೆ ಅನ್ಬೋದು ಅಥವಾ ಇದ್ರ ಮೇಲೆ ನಂಬಿಕೆ ಇಲ್ಲದೆ ಕೂಡ ಇರ್ಬೋದು. ಆದರೆ ನೀವು ಒಂದು ಬಾರಿ ಇದನ್ನು ಒಂದು ಪರೀಕ್ಷೆ ಮಾಡಿ ಅಥವಾ ಅಬ್ಸರ್ವ್ ಮಾಡಿ ನೋಡಿ, ಇದು ಖಂಡಿತವಾಗ್ಲೂ ಸತ್ಯ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು, ಏನು ಮಾಡಬೇಕು? ನಮ್ಮ ಮನೇಲಿ ಎಷ್ಟೇ ಒಂದು ಹೊಸ ತುಳಸಿ ತಂದು ನೆಟ್ಟರೂ ಕೂಡ ಅದು ಸರಿಯಾಗಿ ಬೆಳೀತಿಲ್ಲ ಅಂದರೆ ಏನು ಮಾಡಬೇಕು ಅಂತ ಅಂದರೆ, ನೀವು ವಾರಕ್ಕೆ ಒಂದು ಬಾರಿ ಅಥವಾ ಒಂದು 15 ದಿನಕ್ಕೆ ಒಂದು ಬಾರಿ ಸಗಣಿ, ಹಸುವಿನ ಸಗಣಿಯನ್ನು ತಂದು ನೀರಿನಲ್ಲಿ ಮಿಶ್ರಣ ಮಾಡಿ ಒಂದು ಅರಿಶಿಣವನ್ನು ಹಾಕಿ ಒಂದು ತುಳಸಿಗೆ ಅದನ್ನು ಹಾಕಬೇಕು. ಈ ರೀತಿ ಮಾಡೋದ್ರಿಂದ ವೈಜ್ಞಾನಿಕವಾಗೂ ಕೂಡ ಅದಕ್ಕೆ ಗೊಬ್ಬರವಾದ ಒಂದು ಅವಶ್ಯಕತೆ ಸಿಗುತ್ತೆ. ಹಾಗೆ ಮೈಲಿಗೆ ಆದಾಗ ಅಥವಾ ಈ ಮುಟ್ಟಾದಾಗ ಯಾವ ಒಂದು ಸ್ಪರ್ಶ ಮಾಡಿರ್ತೀರ, ಗೊತ್ತೋ ಗೊತ್ತಿಲ್ಲದೆ ನೀವು ಸ್ಪರ್ಶ ಮಾಡಿರ್ತೀರ, ಮತ್ತು ಈ ನಮ್ಮ ಹೊರಗಿನಿಂದ ಬರುವ ನಕಾರಾತ್ಮಕತೆಯನ್ನು, ಅಂದರೆ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದನ್ನು ಮೊದಲು ಹೀರ್ಕೊಳ್ಳೋದೇ ನಮ್ಮ ಮನೆಯ ಮುಂದಿರುವಂತಹ ತುಳಸಿ. ಕೆಟ್ಟದ್ದನ್ನು ಅದು ಬೇಗ ಹೀರ್ಕೊಳ್ಳುತ್ತಂತೆ. ಹಾಗಾಗಿ ನೀವು ಈ ಸಗಣಿಯನ್ನು ಒಂದು ಹಾಕೋದ್ರಿಂದ, ಸಗಣಿ ಮತ್ತು ಅರಿಶಿಣ ಹಾಗೆ ನೀರನ್ನು ಮಿಶ್ರಣ ಮಾಡಿ ಪ್ರತಿ ವಾರಕ್ಕೆ ಅಥವಾ 15 ದಿನಕ್ಕೆ ಹಾಕೋದ್ರಿಂದ ತುಳಸಿಗೆ ಒಂದು ಔಷಧ ರೂಪವಾಗಿ ನೀವು ಹಾಕ್ಬೋದು ಅದನ್ನು. ಹಾಗಾಗಿ ಈ ಒಂದು ಪ್ರಯತ್ನ ಮಾಡಿ ನೋಡಿ, ಯಾವ ಒಂದು ಮೈಲಿಗೆಯನ್ನು ತಾಕಲ್ಲ, ನಿಮಗೂ ಕೂಡ ಅದರ ದೋಷಗಳು ತಾಕೋಲ್ಲ. ಹಾಗೆ ತುಳಸಿಯ ಇದ್ದಲ್ಲಿ ಕೃಷ್ಣನ ವಾಸ ಅಂದರೆ ನಾರಾಯಣ ವಾಸ ಇರುತ್ತೆ. ಹಾಗೆ ನಾರಾಯಣ ಎಲ್ಲಿರ್ತಾನೆ ಅಲ್ಲಿ ಲಕ್ಷ್ಮೀ ದೇವಿ ಖಂಡಿತ ಆಗಿ ಇರ್ತಾಳೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ ಹಾಗೆ ಸಂಪತ್ತು ಎಲ್ಲ ವೃದ್ಧಿಯಾಗಬೇಕು ಅಂದರೆ ತುಳಸಿಯನ್ನು ಸ್ವಚ್ಛವಾಗಿಟ್ಟು ಪೂಜೆಯನ್ನು ನೆರವೇರಿಸಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.